ದುಡ್ಡನ್ನ ಎಣಿಸುವಾಗ, ಹಣನ ನೋಟುಗಳು ಎಣಿಸುವಾಗ ಮುಂಚೆ ಗಂಡು ಮಕ್ಕಳಾದರೆ ಲೆಫ್ಟ್ ಹ್ಯಾಂಡ್ ಪಾಕೆಟಲ್ಲಿ ದುಡ್ಡಿಟ್ಕೊಂಡಿರಬೇಕು. ಹೆಣ್ಣು ಮಕ್ಕಳಾದರೆ ನಿಮ್ಮ ಲೆಫ್ಟ್ ಹ್ಯಾಂಡು ವೆನಿಟಿ ಬ್ಯಾಗ್ ಹಾಕ್ಕೊಂಡು ವೆನಿಟಿ ಬ್ಯಾಗ್ ಒಳಗಡೆ ದುಡ್ಡಿಟ್ಕೊಂಡಿರಬೇಕು. ಎಡಗೈನಲ್ಲೇ ದುಡ್ಡು ತೆಗೆದು ಬಲಗೈನಲ್ಲಿ ಎಣಿಸ್ಬೇಕು. ಯಾವಾಗಲೂ ಅಷ್ಟೇ, ಇನ್ನೊಬ್ಬರಿಗೆ ಕೊಡುವಾಗ ದುಡ್ಡನ್ನ ಗಂಡು ಮಕ್ಕಳು ಲೆಫ್ಟ್ ಹ್ಯಾಂಡ್ ಜೇಬು, ಲೆಫ್ಟ್ ಹ್ಯಾಂಡ್ ಪ್ಯಾಂಟಲ್ಲಿ ಲೆಫ್ಟ್ ಸೈಡು ಇಟ್ಕೊಂಡಿರಬೇಕು. ಎಡಗೈನಲ್ಲೇ ತೆಗೆದು ಬಲಗೈನಲ್ಲೇ ಎಣಿಸ್ಬಿಟ್ಟು ಕೊಡಬೇಕು. ಯಾರಾದರೂ ಕೊಟ್ಟರು ಬಲಗೈನಲ್ಲೇ ಇಸ್ಕೊಂಡು ನಂತರ ಅದನ್ನು ಎಡಗೈನಲ್ಲಿ ತಗೊಂಡು ಲೆಫ್ಟ್ ಹ್ಯಾಂಡ್ ಜೇಬು ಲೆಫ್ಟ್ ಹ್ಯಾಂಡ್ ಪಾಕೆಟಲ್ಲಿ ಇಟ್ಕೊಬೇಕು. ಹೆಣ್ಮಕ್ಳು ಅಷ್ಟೇ left hand side vanity bag ಹಾಕ್ಕೊಂಡಿರಬೇಕು. ಬಲಗೈನಲ್ಲಿ ಇಸ್ಕೊಂಡು ಲೆಫ್ಟ್ ಹ್ಯಾಂಡ್ ಕೈನಲ್ಲಿ ತೊಗೊಂಡು ವೆನಿಟಿ ಬ್ಯಾಗಲ್ಲಿ ಲೆಫ್ಟ್ ಹ್ಯಾಂಡಲ್ಲೇ ಇಟ್ಕೊಬೇಕು. ಕೊಡಬೇಕಾದ್ರೂ ಅಷ್ಟೇ ಲೆಫ್ಟ್ ಹ್ಯಾಂಡಲ್ಲೇ ತೊಗೊಬೇಕು, ರೈಟ್ ಹ್ಯಾಂಡಲ್ಲಿ ಬಲಗೈನಲ್ಲಿ ಎಣಿಸ್ಬೇಕು, ಇನ್ನೊಬ್ಬರಿಗೆ ಕೊಡ್ತಾ ಬರಬೇಕು. ಈ ರೀತಿ ಮಾಡ್ತಾ ಇದ್ದಾಗ ಲಕ್ಷ್ಮಿ ಒಲಿತಾಳೆ. ಇದನ್ನು ಕಂಟಿನ್ಯೂಯಸ್ ಪ್ರೊಸೆಸ್ಸಲ್ಲಿ ಇಟ್ಕೊಳ್ಳಿ, ರೂಢಿಯಲ್ಲಿ ಇಟ್ಕೊಳ್ಳಿ. ದುಡ್ಡಿನ ಬದಲಾವಣೆಗಳು ನೀವೇ ನೋಡ್ತಾ ಹೋಗ್ತೀರಾ. ಅಲ್ಲ ಸಾರ್, ಈ ಥರ ಎಲ್ಲ ಮಾಡಿದರೆ ಲಕ್ಷ್ಮಿ ಒಲಿತಾಳ, ಕಷ್ಟಪಟ್ಟು ಬೆವರು ಸುರಿಸಿ ದುಡಿಬೇಕಲ್ಲ ಸಾ ಅಂದರೆ ದುಡಿಯೇ ದುಡಿಲೇಬೇಕು, ಉದ್ಯೋಗ ವ್ಯಾಪಾರ ಮಾಡೋದು ಮಾಡಲೇಬೇಕು. ಈ ತಂತ್ರಗಳು ಮಾಡಿ ನೋಡಿ, ಮುಂದಿನ ದಿನಗಳಲ್ಲಿ ನಿಮಗೆ ಗೊತ್ತಾಗ್ತಾ ಹೋಗುತ್ತೆ. ನಮಸ್ಕಾರ.